ಹಾಯ್, ಹಲೋ, ನಮಸ್ಕಾರ. ಶ್ರೀ ಮಾತಾಡೋದು. ಚೆನ್ನಾಗಿದೆ ಮೂವಿ Manada Kadalu. ಯೋಗರಾಜ್ ಭಟ್ ಸರ್ ಮತ್ತೆ ರೀ ಕಮ್ ಬ್ಯಾಕ್ ಆಗಿದ್ದಾರೆ. ನೈಸ್. ಹೊಸಬರಾದ್ರೂ ಕೂಡ ಚೆನ್ನಾಗಿ ಮಾಡಿದ್ದಾರೆ ಆರ್ಟಿಸ್ಟ್ಗಳು. ಆಲ್ the best ಎಲ್ಲರಿಗೂ, ಗುಡ್ ಲಕ್.
ಡಬಲ್ ಆಗೈತೆ. ಮತ್ತೆ ಒಂದು ಸಾಹಿತ್ಯ ಸಂಗೀತ ಚೆನ್ನಾಗಿ ಬಂದೈತೆ. ಒಂದು ಕುಲಶೇಖರಿಗೆ ಒಂದು ಸಿನಿಮಾ ನೋಡ್ಬೇಕಂದ್ರೆ ಯೋಗೇಶ್ ಫಿಲಮ್ ಮಾಡೋಕ್ಕಾಗಲ್ಲ. ಆದ್ರೆ ಲವ್ ಮ್ಯಾನ್ಗಳು ಅಂದ್ರೆ ಇಂಥ ಫಿಲಮ್ಗಳು ನೋಡ್ಬೇಕು. ಆಮೇಲೆ ವೆದರ್ ನೋಡ್ಬೇಕಂದ್ರೆ ಯೋಗೇಶ್. ಆಮೇಲೆ ಸ್ವಂತ ಕ್ಯಾಮ್ರಾಮನ್ ನಮ್ಮ ನಮ್ಮ ಸಂತೋಷ ಹೊಗಳಲೇಬೇಕು. ಯಾಕೆಂದ್ರೆ ಅಂತ ಕ್ಯಾಮ್ರಾಮನ್ ಎಲ್ಲೂ ಸಿಗಲ್ಲ. ಅದಕ್ಕಿಂತ ಕ್ಯಾಮ್ರಾಮನ್ ಹೆಚ್ಚ ಮಾಡೋರು. ಯಾಕೆಂದ್ರೆ ಕ್ಯಾಮ್ರಾಮನ್ ಹೊಗಳಲೇಬೇಕು. ಯಾಕೆಂದ್ರೆ ಸಂತೋಷ ಅವರು ಒಳ್ಳೆ ಕ್ಯಾಮ್ರಾಮನ್. ಆಮೇಲೆ ಯೋಗೇಶ್ ಭಟ್ ಒಳಗೆ ಓಕೆ ಸರ್, thank you.
ಚಲನಚಿತ್ರ ಮೂಡಿ ಬಂದಿದೆ. ನಾವೇನೋ ಸುಮಾರಾಗಿರತ್ತೆ ಅನ್ಕೊಂಡ್ ಬಂದ್ವಿ. ಯಾವ್ದೋ ಹೊಸ ಹೀರೋ, ಹೊಸ ಹೀರೋಯಿನ್, ಎರಡು ಹೀರೋಯಿನ್, ಏನೋ ಒಂದ್ ಸುಮಾರಾಗಿರತ್ತೆ ಅಂತ ಬಂದ್ವಿ. ಆದ್ರೆ ಪಿಕ್ಚರ್ ಎಲ್ಲ ನೋಡಾದ್ಮೇಲೆ ಹೆಂಗಾಯ್ತು ಅಂದ್ರೆ, ಉಯ್! ಅಮುಕು ಡುಮುಕು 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 ಅಂದಂಗಿತ್ತು. ಸೂಪರ್ ಆಗಿತ್ತು. ಎಲ್ಲದರಲ್ಲೂ ಒಂದು ಇತಿಹಾಸ ಅನ್ನೋದಿತ್ತು. ಆ ಇತಿಹಾಸಕ್ಕೊಂದು ಶ್ರೇಷ್ಠತನ ತುಂಬಿ ಹಳೆ ಕಾಲದ ಒಂದು ವೈದ್ಯನ ಇಲ್ಲಿ ಒಂದು ಪಿಕ್ಚರ್ ಅಲ್ಲಿ ಹೈಲೈಟ್ ಮಾಡಿದ್ದಾರೆ. Super, super, all the best. Manada Kadalu.
Thank you.
ನಾವು ಸಾಯ್ಬಾರ್ದು, ಬದುಕ್ಬೇಕು ಅನ್ನೋದು ಇಷ್ಟ ಆಯ್ತು.
ಇದೆ ಫಿಲಿಮು ತುಂಬಾ ಚೆನ್ನಾಗಿದೆ. ಇಷ್ಟ ಆಯ್ತು. ಮೂವಿಲಿ ಮೂರ್ ಜನನು ಚೆನ್ನಾಗಿದ್ದಾರೆ, ಮೂವರು ಚೆನ್ನಾಗಿ ಮಾಡಿದ್ದಾರೆ.
ಆರೋಗ್ಯದ ಬಗ್ಗೆ ಮತ್ತೆ ಡಾಕ್ಟ್ರು ಈಗಿನ ಜನರೇಷನ್ ತಿಳ್ಕೊಬೇಕು. ಇವತ್ತಿನ ಈ ಮೆಡಿಕಲ್ ಸೈನ್ಸ್ ಬಗ್ಗೆ ಪ್ರತಿಯೊಬ್ಬ ಯುವಕರು ತಿಳ್ಕೊಬೇಕು.
ತುಂಬಾ ಚೆನ್ನಾಗಿತ್ತು. ಭಟ್ರಿಗೋಸ್ಕರ ನೋಡಿದ್ವಿ ಎಲ್ಲ. ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿದೆ. ನಗುತ್ತಲಿದೆ ನಾಯಿ ಕಡೆ. ನಂಗೆ ಡೈರೆಕ್ಷನ್ ಇಷ್ಟ ಆಯ್ತು. ಮಿಕ್ಸ್ ಆಫ್ ಮುಂಗಾರು ಮಳೆ ಮತ್ತೆ ಪಂಚರಂಗಿ ಅದೆಲ್ಲ ಅನ್ನಿಸ್ತು. ಭಟ್ರದ್ದು ಎಸೆನ್ಸ್ ತುಂಬಾ ಕಾಣ್ತಾ ಇದೆ ಇದ್ರಲ್ಲಿ.
ಚೆನ್ನಾಗಿಲ್ಲ ಮೂವಿ, ಚೆನ್ನಾಗಿಲ್ಲ. ಭಟ್ರದ್ದು ಎಲ್ಲಾ ಮೂವಿದು ರಿಮಿಕ್ಸ್ ತರ ಇದೆ. ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಹೀರೋ ಹೀರೋಯಿನ್ ಎಫರ್ಟ್ಸ್ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ. ಸ್ಕ್ರಿಪ್ಟ್ ಏನೋ ಅಷ್ಟೊಂದು ನನಗೆ ಟಚ್ ಆಗಿಲ್ಲ. ಇದೊಂಥರ ಮಿಕ್ಸ್ ಮಸಾಲ ಚೌಚೌ ತರ ಇದೆ.
ಹುಡುಗಿರು ಯಾವಾಗ್ಲೂ ಇಷ್ಟು ಕ್ಲೋಸ್ ಆಗಿ ಇರ್ತಾರಂತ.
ಏನು?
ಹುಡುಗಿರು ಇಷ್ಟು ಕ್ಲೋಸ್ ಆಗಿ ಇರ್ತಾರ ಅಂತ.
ಯಾರಿಗೆ?
ಫ್ರೆಂಡ್ಸ್ ಜೊತೆಲಿ.
ಫ್ರೆಂಡ್ಸ್ ಜೊತೆಲ್ಲ ಇರ್ತಾರ.
ಅಲ್ಲ, ಮಾತುಗಳು ಅಷ್ಟು ಕ್ಲೋಸ್ ಆಗಿ ಬಳಸಿದ್ದಾರೆ ಭಟ್ರು, ಅದಕ್ಕೆ.
ಇರ್ತಾರ, ಇರ್ತಾರ. ಯಾವ್ದೋ ಮೂವಿ ಆದ್ರೂನು ಏನಂತಾರೆ, ಒಂದು ರಿಯಲ್ ಲೈಫ್ ಎಕ್ಸಾಜರೇಷನ್ ಅಷ್ಟೇ.
ಮೂವಿ ಚೆನ್ನಾಗಿತ್ತು. 100 ಇಯರ್ಸ್ ಓಡುತ್ತೆ ಅಂತ ಇಷ್ಟ.
ನನಗೆ ಆ ಮೆಸೇಜ್ ತುಂಬಾ ಇಷ್ಟ ಆಯ್ತು. ಆಕ್ಚುಲಿ ನೋವನ್ನ ಮರೆತು ಜನರು ಬದುಕ್ಬೇಕು, ಎಷ್ಟೇ ನೋವಿದ್ರು, ಸಾಯುವಷ್ಟು ನೋವಿದ್ರು ಬದುಕ್ಬೇಕಂತೇಳಿ.